ಹಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. Welcome back to my channel. ಇವತ್ತು ಹೆಸರುಬೇಳೆ ಪಾಯಸ ಹೇಗೆ ಮಾಡೋದು ಅನ್ನೋದನ್ನು ತಿಳ್ಕೊಳ್ಳೋಣ, ಓಕೆನಾ? ಹೆಸರುಬೇಳೆನ ನಾನೊಂದು ಬೌಲಲ್ಲಿ ತಕ್ಕೊಳ್ತಾ ಇದ್ದೀನಿ. ನನಗೊಂದು ಬೌಲ್ ಸಾಕು. ಇವಾಗ ಇನ್ನೊಂದು ಪಾತ್ರೆಯಲ್ಲಿ ನೀರು ಕಾಸಕ್ಕಿಡೋಣ. ನಾನು ಒಂದು ಬೌಲು ಹೆಸರುಬೇಳೆ ತೊಗೊಂಡಿದ್ದೀನಿ ಅಲ್ವಾ, ಸೊ ಹಾಗಾಗಿ ನಾನು ಮೂರುವರೆ ಬೌಲಷ್ಟು ನೀರು ತಗೊಳ್ತಾ ಇದ್ದೀನಿ. ಕಾಣಿಸ್ತಿದೆ ನಿಮಗೆ? ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡೋಣ, ಅದು ಕುದೀಲಿ. ನಾನು ಒಂದು ನಾಲ್ಕು ಏಲಕ್ಕಿಯನ್ನು ಕುಟ್ಟಿಟ್ಕೊಂಡಿದ್ದೀನಿ. ಅದಾದಮೇಲೆ ಇನ್ನೊಂದು ಸ್ಪೂನಲ್ಲಿ ತುಂಬಾ ಕಡಿಮೆ ಉರಿ ಇಟ್ಕೊಂಡು ನಾನು ತುಪ್ಪನ ಕಾಯಿಸ್ತಾ ಇದ್ದೀನಿ. ನಾನು ಎರಡು ಸ್ಪೂನ್ ತುಪ್ಪ ಕಾಯಿಸ್ತಾ ಇದ್ದೀನಿ. ಈ ತುಪ್ಪದಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕೈದು ಗೋಡಂಬಿ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಿಮೆ ಉರಿ ಇರಲಿ, ಯಾಕಂತಂದರೆ ಮತ್ತೆ ಒತ್ತಿದರೆ ಅದು ಚೆನ್ನಾಗಿರಲ್ಲ ಫ್ಲೇವರ್. ಅದಾದಮೇಲೆ ಇದಕ್ಕೆ ಇನ್ನೊಂದು ಸ್ವಲ್ಪ ದ್ರಾಕ್ಷಿನೂ ಕೂಡ ಆ್ಯಡ್ ಮಾಡೋಣ. ನೋಡಿ, ನಾನು ದ್ರಾಕ್ಷಿ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ನಾಲ್ಕೈದು ಸೆಕೆಂಡ್ ಹತ್ತು ಫ್ರೈ ಮಾಡಿ ತೆಗೆದ್ಬಿಟ್ರಿ. ಅದಾದಮೇಲೆ ಆವಾಗಲೇ ನಾವು ನೀರು ಕಾಯಕ್ಕಿಟ್ಟಿದ್ವಲ್ವ, ಅದೇನಾಗಿದೆ ಬನ್ನಿ ನೋಡೋಣ. ನೋಡಿ, ನೀರು ಕುದ್ದಿದೆ, ಈ ಥರ ಕುದಿಬೇಕು. ಆವಾಗಲೇ ನಾನು ಜಾಸ್ತಿ ನೀರನ್ನ ಆ್ಯಡ್ ಮಾಡಿದ್ದೆ, ಅದಕ್ಕೋಸ್ಕರನೇ ಇನ್ನೊಂದು ಬೌಲಲ್ಲಿ ನಾನು ನೀರನ್ನು ಜಾಸ್ತಿ ನೀರಾಗಿದ್ದಲ್ಲ ಅದಕ್ಕೆ ತಗೊಳ್ತಾ ಇದ್ದೀನಿ. ಇದನ್ನು ಬೇಕಿದ್ರೆ ನಾವು ಆಮೇಲೆ ಸಹ ಅದಕ್ಕೆ ಆ್ಯಡ್ ಮಾಡ್ಬೋದು. ಇವಾಗ ಇದಕ್ಕೆ ಹೆಸರು ಬೇಳೆನ ಆ್ಯಡ್ ಮಾಡೋಣ. ನಾನೊಂದು ಬೌಲ್ ತೊಗೊಂಡಿದ್ದೆ, ಸೊ ಒಂದು ಬೌಲು ಪೂರ್ತಿ ಹೆಸರು ಬೇಳೆನ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದೆರಡು ನಿಮಿಷ ಮುಚ್ಚಿಡಿ ಇದನ್ನು. ಅದಾದಮೇಲೆ ಈ ಥರ ಕುದ್ದಿರುತ್ತೆ. ಅದು ಎರಡು ನಿಮಿಷ ಆದಮೇಲೆ ಎರಡು ನಿಮಿಷ ಆದಮೇಲೆ ಈ ಥರ ಕುದ್ದಿರುತ್ತೆ ಅಲ್ವಾ, ಅದಾದಮೇಲೆ ಒಂದು ಸ್ಪೂನಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತೆ ಇದು ಮಿಕ್ಸ್ ಮಾಡಿ ನೋಡಿದಾಗ ನೋಡಿ ಈ ಥರ ಕಾಣಿಸುತ್ತೆ. ಈ ಬೇಳೆ ಬೇಗ ಕುದಿಯೋದು ಇಲ್ಲ, ಆಮೇಲೆ ಜಾಸ್ತಿ ನೀರು ತಗೊಳುತ್ತೆ. ನೀವೇ ನೋಡಿರ್ಬೋದು, ನಾನು ಆಗಲೇ ಒಂದು ಕಪ್ಪು ಹೆಸರು ಬೇಳೆಗೆ ಮೂರುವರೆ ಕಪ್ಪು ನೀರು ತೊಗೊಂಡಿದ್ದೆ. ಅದರಲ್ಲಿ ಒಂದು ಕಪ್ಪನ್ನು ಇದು ಮಾಡಿದೆ ಅಂದ್ರೂ ಎರಡೂವರೆ ಕಪ್ ಅಂತೂ ಹಾಕಿದಂಗೆ ಆಗಿದೆ ನೀರು. ನೋಡಿ ಈ ಥರ ಕುದೀತಾ ಇದೆ, ಸ್ವಲ್ಪ ಸ್ವಲ್ಪ ಕುದೀಲಿ. ಅದಾದಮೇಲೆ ಇವಾಗ ನೀರು ಹಾಕ್ಬೇಕು ಅದಕ್ಕೆ. ಆವಾಗಲೇ ನಾವು ತಗೊಂಡಿದ್ವಲ್ಲ ಆ ನೀರನ್ನು ಆಫ್ ಆ್ಯಡ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಕುದ್ಮೇಲೆ ಈ ಥರ ಕಾಣಿಸುತ್ತೆ. ಇವಾಗ ಇನ್ನೂ ಕುದಿಬೇಕು ಅದು. ಹಾಂ, ಓಕೆ, ಇವಾಗ ಪರವಾಗಿಲ್ಲ, ಕುದ್ದಿದೆ ಒಂದು ಸ್ವಲ್ಪ ಬೇಳೆ. ನೋಡಿ, ಈ ಥರ ಕುದಿಬೇಕು ಅದು. ಈ ಥರ ಕುದೋವರೆಗೂ ಬಿಟ್ಟು, ಈ ಥರ ಕುದ್ದಾದಮೇಲೆ ಏನು ಮಾಡಬೇಕು, ಇದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು. ನಾನು ಒಂದು ಬೌಲ್ ತೊಗೊಂಡಿದ್ದೆ ಬೇಳೆ, ಅದಕ್ಕೆ ಒಂದು ಬೌಲಷ್ಟು ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೆಲ್ಲನ ಇದಕ್ಕೆ ಆ್ಯಡ್ ಮಾಡುವಾಗ ಒಂದು ಸ್ವಲ್ಪ ನೋಡ್ಕೊಳ್ಳಿ, ಜಾಸ್ತಿ ಸ್ವೀಟ್ ತಿನ್ನೋರು ಇರ್ತೀರ, ಇಲ್ಲ ಕಡಿಮೆ ಸ್ವೀಟ್ ತಿನ್ನೋರು ಇರ್ತೀರ, ಮೀಡಿಯಮ್ ತಿನ್ನೋರು ಇರ್ತೀರ. ಮೀಡಿಯಮ್ ಬೇಕು ಅಂತಂದರೆ ಎಷ್ಟು ಬೇಳೆ ಹಾಕಿರ್ತೀರೋ ಅಷ್ಟೇ ಬೆಲ್ಲ ಹಾಕಿದರೂ ಸಾಕು, ಚೆನ್ನಾಗಾಗುತ್ತೆ. ಇಲ್ಲ ನಾವು ಜಾಸ್ತಿ ಸ್ವೀಟ್ ತಿಂತೀವಿ ಅಂತಂದರೆ ಅದರ ಮೇಲೆ ಒಂದುವರೆ ಬೌಲ್ ಹಾಕಿದರೆ ಸಾಕು. ಇಲ್ಲ ಕಡಿಮೆ ಸ್ವೀಟ್ ತಿಂತೀವಿ ಅಂತಂದರೆ ಒಂದು ಬೌಲ್ಗಿಂತ ಕಡಿಮೆ ಹಾಕಿ.
ಎರಡು ನಿಮಿಷ ಇದನ್ನ ಮುಚ್ಚಿಟ್ಬಿಡಿ. ಆಮೇಲೆ ಎರಡು ನಿಮಿಷ ಆದಮೇಲೆ ತೆಗೆದು ನೋಡಿರಿ, ಈ ಥರ ಕುದೀತಾ ಇರುತ್ತೆ. ಓಕೆನಾ? ಈ ಥರ ಕುದೀತಾ ಇರಬೇಕಾದ್ರೆ ಇದನ್ನು ಒಂದೆರಡು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ. ಇದಕ್ಕೆ ನಾವು ಆವಾಗಲೇ ಹುರ್ಕೊಂಡಿದ್ವಿ ಅಲ್ವಾ, ಏನು ತುಪ್ಪದಲ್ಲಿ ಹುರ್ಕೊಂಡಿದ್ವಿ ನೋಡಿ ಗೋಡಂಬಿ ದ್ರಾಕ್ಷಿ, ಅದನ್ನು ಸಹ ಇದರಲ್ಲಿ ಆ್ಯಡ್ ಮಾಡಿ ಇವಾಗಲೇ ಮಿಕ್ಸ್ ಮಾಡಿ. ಯಾಕಂದರೆ ಅವನು ಚೆನ್ನಾಗಿ ಕುದಿಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಕಾಣಿಸ್ತಿದೆ ಅಲ್ವಾ ನಿಮಗೆ? ಈ ಥರ ಮಿಕ್ಸ್ ಮಾಡಿ. ಈ ಥರ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ನಾನು ಆವಾಗಲೇ ತೊಗೊಂಡಿದ್ದೆ ಅಲ್ವಾ ಏಲಕ್ಕಿ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಅದನ್ನು ಆ್ಯಡ್ ಮಾಡಿ ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಅದಾದಮೇಲೆ ನಾನು ಒಂದು ಸ್ವಲ್ಪ ಕೊಬ್ಬರಿನ ತುರಿದಿಟ್ಕೊಂಡಿದ್ದೆ, ಅದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡಿ. ಕೊಬ್ಬರಿನೂ ಸಹ ಇವಾಗಲೇ ಆ್ಯಡ್ ಮಾಡಿ, ಅದು ಸಹ ಅದರಲ್ಲಿ ಕುದೀಲಿ, ಚೆನ್ನಾಗಿರುತ್ತೆ ಆವಾಗ ತಿನ್ನೋದಕ್ಕೆ. ಇದು ಅಷ್ಟು ಹಾಕಿ ಅದಾದಮೇಲೆ ಕಲಸಿ ಒಂದು ಐದು ನಿಮಿಷ ಮುಚ್ಚಿಟ್ಬಿಡಿ ಅದನ್ನು. ಮುಚ್ಚಿಟ್ಟಾದಮೇಲೆ ಒಂದು ಐದು ನಿಮಿಷ ಆದಮೇಲೆ ನೋಡಿ ಈ ಥರ ಕಾಣುತ್ತೆ, ಈ ಥರ ಕುದೀತಾ ಇರುತ್ತೆ. ಅದನ್ನು ಕಾಣಿಸ್ತಿದೆ ನಿಮಗೆ ನೋಡಿ, ಪಾಯಸ ಈ ಥರ ಆಗುತ್ತೆ. ನನಗೆ ಹೆಸರುಬೇಳೆ ಪಾಯಸ ಅಂದರೆ ತುಂಬ ಇಷ್ಟ. ಮನೇಲಿ ಯಾವಾಗವಾಗ ಮಾಡ್ಕೊತಾ ಇರ್ತೀನಿ. ಬೇರೆ ಸ್ವೀಟ್ಸ್ಗೆ ಕಂಪೇರ್ ಮಾಡಿದ್ರೆ ನನಗಿದು ತುಂಬ ಇಷ್ಟ. ನೋಡಿ ಇವಾಗ ಪಾಯಸ ಆಗಿದೆ. ಇಷ್ಟು ಪಾಯಸ ಆಯಿತು. ಇವಾಗ ಇದಕ್ಕೊಂದು ಸ್ವಲ್ಪ ಮೇಲೆ ನಾನು ಕೊಬ್ಬರಿ ಹಾಕಿ ಗ್ಯಾಸ್ನ ಆಫ್ ಮಾಡ್ತೀನಿ. ಸ್ವಲ್ಪ ಸ್ವಲ್ಪನೇ ಮೇಲೆ ಹಾಗೆ ಟೇಸ್ಟಿಗಿರಲಿ ಮೇಲೆ ಅಂತ ಕೊಬ್ಬರಿನ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಕೊಬ್ಬರಿ ಆ್ಯಡ್ ಮಾಡಿದ್ಮೇಲೆ ಗ್ಯಾಸ್ ಆಫ್ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅದನ್ನು ಮುಚ್ಚಿಟ್ಟು ಬಿಟ್ಬಿಡಿ. ಅದು ನೋಡೋಕೆ ಹೋಗಬೇಡಿ. ಹತ್ತು ಹದಿನೈದು ನಿಮಿಷ ಹಂಗೆ ಇರಲಿ, ಅದು ತಾನೇ ಕುದೀತಾ ಇರುತ್ತೆ ಹಂಗೆ ಒಳಗಡೆ ಆವಿಗೆ. ಅದಾದಮೇಲೆ ಈಗ ಹತ್ತು ನಿಮಿಷ ಬಿಟ್ಟಿದ್ದೀನಿ ನಾನು. ಹತ್ತು ನಿಮಿಷ ಬಿಟ್ಟಾದಮೇಲೆ ತೆಗಿತಾ ಇದ್ದೀನಿ. ನೋಡಿ ಈ ಥರ ಆಗಿದೆ ಪಾಯಸ. ನೋಡಿ ಕಾಣಿಸ್ತಿದೆ ಅಲ್ಲ, ಪಾಯಸ ರೆಡಿಯಾಗಿದೆ. ಇದನ್ನು ಬಿಸಿ ಇದ್ದಾಗ ತಿನ್ನೋದಕ್ಕಿಂತ ಆರಿದ ಮೇಲೆ ತಿಂದರೆ ಇದ್ರ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಇದಂತ ಅಷ್ಟೇ ಅಲ್ಲ, ಯಾವುದೇ ಸ್ವೀಟ್ ಬೆಲ್ಲದಿಂದ ಮಾಡಿದಂಥ ಯಾವುದೇ ಸ್ವೀಟ್ ಆದ್ರೂ ಅಷ್ಟೇ, ಆರಿದಾಗ ತಿಂದರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.